ಸತ್ಯವಂತರ ಸಂಘವಿರಲು ತೀರ್ಥವೇತಕ್ಕೆ, ನಿತ್ಯಜ್ಞಾನಿಯಾದ ಮೇಲೆ ಚಿಂತೆ ಯಾತಕ್ಕೆ, ಧ್ಯಾನವಿಲ್ಲದೆ ನೂರು ಕಾಲ ಬದುಕಲೇತಕ್ಕೆ, ಧ್ಯಾನವಿಲ್ಲದೆ ನೂರು ಕಾಲ ಬದುಕಲೇತಕ್ಕೆ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು. ಬಿಜಾಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ನಿಡೋಣಿ ಗ್ರಾಮದಲ್ಲಿ 145 ವರ್ಷಗಳನ್ನ ಗತವೈಭವದ ಕಥೆಯನ್ನ ಅಲ್ಲಿಂದ ಇಲ್ಲಿವರೆಗೆ ಸಾಗಿ ಬಂದಂಥ ಈ ಸರ್ಕಾರಿ ಶಾಲೆ ಅಂದು ಹೇಗಿತ್ತು, ಇಂದು ಹೇಗಿದೆ ನೋಡಲಿಕ್ಕೆ ಚಂದ್ರಶೇಖರ್ ಚಿಕ್ಲಿಕಿ ಮುಖ್ಯ ಗುರುಗಳ ಒಂದು ಪರಿಕಲ್ಪನೆಯಲ್ಲಿ ನನ್ನ ಶಾಲೆ ನನ್ನ ಹೆಮ್ಮೆ ಹಳೆ ವಿದ್ಯಾರ್ಥಿಗಳ ಒಂದು ಸನ್ಮಾನ ಕಾರ್ಯಕ್ರಮ ಜೊತೆಗೆ 7ನೇ ತರಗತಿಯಿಂದ ತೇರ್ಗಡೆ ಹೋದ ಮುಂದೆ ತೇರ್ಗಡೆಯಾಗಿ ಹೋಗುತ್ತಿರುವ ವಿದ್ಯಾರ್ಥಿಗಳನ್ನು ಅವರನ್ನು ಉನ್ನತ ಶಿಕ್ಷಣಕ್ಕಾಗಿ ಬೀಳ್ಕೊಡುಗೆ ಮಾಡುವಂಥ ಸಂದರ್ಭ. ಅಂದು ಸರ್ಕಾರಿ ಶಾಲೆ ಅಷ್ಟೇ ಇದ್ದಾಗ ಯಾವುದೇ ಸರ್ಕಾರಿ ಸೌಲಭ್ಯಗಳು ಯಾವುದು ಇಲ್ಲದೂ ಕೂಡ ಸಾಗಿ ಬಂದಂಥ 145 ವರ್ಷಗಳನ್ನು ಪೂರೈಸಿ ಅಭಿವೃದ್ಧಿ ಪಥದತ್ತ ಸಾಗ್ತಾ ಇದೆ ನಿಡೋಣಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆ. ಸುಮಾರು 10,000 ಜನಸಂಖ್ಯೆ ಹೊಂದಿದಂಥ ನಿಡೋಣಿ ಗ್ರಾಮ ದ್ರಾಕ್ಷಿ ಬೀಡಾಗಿ ಇವತ್ತು ದೇಶ ವಿದೇಶ ರಾಜ್ಯಗಳಲ್ಲಿ ಹೆಸರು ಮಾಡುತ್ತಾ ಇದೆ. ಹಾಗೆ ಕಲಾವಿದರನ್ನ ಕೊಟ್ಟಂತ ಗ್ರಾಮ ನಿಡೋಣಿ ಗ್ರಾಮದಲ್ಲಿ ಇವತ್ತು ಮಕ್ಕಳ ಪ್ರತಿಭೆಯನ್ನು ಅನಾವರಣಗೊಳಿಸುವ ಒಂದು ಸಣ್ಣ ಪ್ರಯತ್ನ ಈ Nidoni special news channel ಮಾಡ್ತಾ ಇದೆ. ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಅದೆಷ್ಟು ಜನ ಇಲ್ಲಿ ಕಲ್ತು ಹೋದರು, ಅದೆಷ್ಟು ಜನ ಉನ್ನತ ಹುದ್ದೆಯನ್ನು ಅಲಂಕರಿಸಿದರು, ಅದೆಷ್ಟು ಜನ ಶಿಕ್ಷಕರಾಗಿ ಮತ್ತೆ ಮರಳಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಇಲ್ಲಿ. ಒಂದ್ಸಲ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿ ಮುಂದೆ ಉನ್ನತ ಶಿಕ್ಷಣಕ್ಕಾಗಿ ಹೋದಂಥ, ಹರಿದು ಹಂಚಿ ಹೋದಂಥ ಎಲ್ಲ ಮನಸ್ಸುಗಳನ್ನು ಒಗ್ಗೂಡಿಸುವಂಥ ಒಂದು ಪರಿಕಲ್ಪನೆ ಚಂದ್ರಶೇಖರ್ ಚಿಕ್ಲಿಕಿ ಗುರುಗಳ ಮುಖ್ಯ ಗುರುಗಳಾಗಿ ಇಲ್ಲಿ ಸೇವೆ ಸಲ್ಲಿಸಲಿಕ್ಕೆ ನಮ್ಮೂರಿನವರೇ ಆದರೂ ಅವರು ಇವತ್ತು ಮತ್ತೆ ಇಲ್ಲಿ ಸೇವೆಗೆ ಅಣಿಯಾಗಿ ಬಂದರು. ಹೀಗಾಗಿ ಏನಾದರೂ ಮಾಡೋಣ, ಏನೋ ಒಂದು ಹೊಸ ಕಲ್ಪನೆಯನ್ನು ಮಾಡೋಣ, ಶಿಕ್ಷಣದಲ್ಲಿ ಅಭಿವೃದ್ಧಿ ಮಾಡೋಣ, ಮಕ್ಕಳಲ್ಲಿ ಉತ್ಸಾಹ ತುಂಬೋಣ ಅನ್ನೋ ಒಂದು ಸಣ್ಣ ಅವರ ಹಂಬಲ ಆಸೆ ಇವತ್ತು ಕೈಗೂಡಿದೆ.
ಹಲವಾರು ರಾಜ್ಯಗಳಲ್ಲಿ ಹರಿದಂಚಿ ಹೋದಂಥ ಈ ನಿಡೋಣಿ ಗ್ರಾಮದ ಹಲವಾರು ಪ್ರತಿಭೆಗಳು, ಹಳೆ ವಿದ್ಯಾರ್ಥಿಗಳು ಉನ್ನತ ಹುದ್ದೆ ಇದ್ದರೂ ಕೂಡ ತಮ್ಮ ಎಲ್ಲ ಕಾರ್ಯಗಳನ್ನು ಬದಿಗೊತ್ತಿ ಈ ಹಳೆ ವಿದ್ಯಾರ್ಥಿಗಳ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ 1,60,000ಕ್ಕಿಂತ ಹೆಚ್ಚಿನ ದೇಣಿಗೆಯನ್ನು ಕೊಟ್ಟರು. ನಾನು ಕಲಿತು ಹೋದಂಥ ಶಾಲೆ ನನಗೆ ಹೆಮ್ಮೆ ಇದೆ. ಮಕ್ಕಳಿಗಾಗಿ ಸೌಲಭ್ಯಗಳು ಬೇಕು, ಪಠ್ಯಕ್ರಮಗಳು ಬೇಕು, ಸುಧಾರಿತ ಲ್ಯಾಬೊರೇಟ್ರಿ ಬೇಕು, ಲೈಬ್ರರಿ ಬೇಕು, ಗ್ರಂಥಾಲಯ ಬೇಕು, ಆಟಿಕೆ ಸಾಮಾನುಗಳು ಬೇಕು, ಸ್ಪೋರ್ಟ್ಸ್ ಕಿಟ್ಗಳು ಬೇಕು, ಏನಾದರೂ ಈ ಶಾಲೆಗೆ ದೇಣಿಗೆಯಾಗಿ ಕೊಡೋಣ ಅಂಥೇಳಿ 1,60,000ಕ್ಕಿಂತ ಮಿಕ್ಕ ದೇಣಿಗೆಯಾಗಿ ಸಂಗ್ರಹ ಆಗಿತ್ತು. ಒಂದೇ ದಿನಕ್ಕೆ ಇಷ್ಟು ಹಣ ಸಂಗ್ರಹ ಆಗಿದ್ದು, ದೇಣಿಗೆ ಸಂಗ್ರಹ ಆಗಿ ಮುಂದಿನ ವರ್ಷ ಅದೇ ಹಣ ಮಕ್ಕಳಲ್ಲಿ ಅವರ ಜ್ಞಾನಾರ್ಜನೆಗೆ ಸಹಾಯ ಆಗಲಿ ಅಂಥೇಳಿ Nidoni ಸ್ಪೆಷಲ್ ನ್ಯೂಸ್ ಮೂಲಕ ಶುಭ ಹಾರೈಸ್ತೀನಿ. ಯಾರಲ್ಲಿ ಯಾವ ಪ್ರತಿಭೆ ಇದೆ ಅನ್ನೋದ ಗುರುತಿಸುವುದು ಶಿಕ್ಷಕರ ಒಂದು ಜವಾಬ್ದಾರಿನೂ ಇರುತ್ತೆ. ಅವರಿಗೆ ಕ್ರೀಡೆ ಇರ್ಬೋದು, ಸಂಗೀತ ಇರ್ಬೋದು, ಶಿಕ್ಷಣ ಇರ್ಬೋದು, ಕೃಷಿ ಇರ್ಬೋದು, ಗಾಯನ ಇರ್ಬೋದು, ಯಾವುದೇ ಕ್ಷೇತ್ರದಲ್ಲಿ ಅವನು ಆ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಒಂದು ಸಣ್ಣ ವೇದಿಕೆ, ಒಂದು ಸಣ್ಣ ಪ್ರೋತ್ಸಾಹ ಕೊಟ್ಟರೆ ಇಂದಿಲ್ಲ ನಾಳೆ ಭಾರತದ ತುಂಬೆಲ್ಲ ಹೆಸರು ಮಾಡ್ತಾನೆ. ಒಬ್ಬ ಪ್ರಜ್ಞಾವಂತ ಪ್ರಜೆಯಾಗಿ ಹೊಮ್ತಾನೆ. ಈ ಶಿಕ್ಷಣ ಅಂದ್ರೇ ಕಲಿಕೆ, ನಿರಂತರ ಕಲಿಕೆ, ಅದು ನಿಲ್ಲದು. ಸಮುದ್ರ ಆಳವಾದಂಥ ಶಿಕ್ಷಣ. ಲೌಕಿಕ ಶಿಕ್ಷಣ ಒಂದಾದರೆ ಆಧ್ಯಾತ್ಮಿಕ ಶಿಕ್ಷಣ, ಜೀವನಕ್ಕಾಗಿ ಶಿಕ್ಷಣ, ಕೃಷಿ ಕೂಡ ಒಂದು ಶಿಕ್ಷಣನೇ. ಕಲಿಯುತ್ತಾ ಎಷ್ಟು ಕಲಿತರೂ ಕಮ್ಮಿನೇ. ಹಲವಾರು ಭಾಷೆಗಳು, ಹಲವಾರು ಕಲಿಕೆಗಳು, ಹಲವಾರು ರಂಗಗಳಲ್ಲಿ ಕಲಿಯಲೇಬೇಕಾಗತ್ತೆ. ಕಲಿತಾ ಕಲಿತಾ ಮುಂದೆ ಒಬ್ಬ ಮೇರು ವ್ಯಕ್ತಿಗಳನ್ನು ಕೊಡುವುದು ಈ ಪ್ರಾಥಮಿಕ ಸರ್ಕಾರಿ ಶಾಲೆಗಳು. ಸರ್ಕಾರಿ ಇವತ್ತು ಮಾದರಿ ಶಾಲೆಯಾಗಿ ಹೊರಹೊಮ್ತಾ ಇದೆ. ಸಾಕಷ್ಟು ಸರ್ಕಾರ ಕೂಡ ಅದಕ್ಕೇನು ಬೇಕು ಎಲ್ಲ ಸವಲತ್ತುಗಳನ್ನು ಮಾಡ್ತಾ ಇದೆ. ಅದರ ಜೊತೆಗೆ SDMC ಮಂಡಳಿ ಕೂಡ ಕೈ ಜೋಡಿಸ್ತಾ ಇದೆ. ಸರ್ಕಾರದ ಪರಿಕಲ್ಪನೆ ಜೊತೆಗೆ ನಾವು ಕೂಡ ಒಂದಿಷ್ಟು ಮಾಡಿದರೆ ಗ್ರಾಮದ ಹಿರಿಮೆ ಗರಿಮೆಗೆ ನಾವು ಕೂಡ ಸಾಕ್ಷಿ ಆಗ್ತೀವಿ.
145 ವರ್ಷಗಳನ್ನು ಅವತ್ತು ನಾವು ನೋಡಿದ ಹಿರಿಯರು ಇರ್ಬೋದು, ಅಥವಾ ಶಾಲೆ ಅಭಿವೃದ್ಧಿ ಹೇಗೆ ಆಗುತ್ತಾ ಬಂತು ಬಂತು ಅನ್ನೋದು ಬಹಳ ಕುತೂಹಲ ಅನಿಸುತ್ತೆ. ಹಳೆ ಕಟ್ಟಡಗಳು ಅವೆಲ್ಲ ಮತ್ತೆ ರೀಕನ್ಸ್ಟ್ರಕ್ಷನ್ ಆಗಿ ಮತ್ತೆ ಹಸಿರಿನಿಂದ ಕಂಗೊಳಿಸ್ತಾ ಇದೆ ನಿಡೋಣಿಯ ಶಾಲೆ. ಮಾದರಿ ಶಾಲೆಯಾಗಿ ಹೊರಹೊಮ್ತಾ ಇದೆ. ಮೂಲಭೂತ ಸೌಕರ್ಯಗಳು ಕೊಟ್ಟರೆ ಮಕ್ಕಳಲ್ಲಿ ಇರುವಂಥ ಆಸಕ್ತಿಯನ್ನು ನಾವು ಗುರುತಿಸಿ ಸಾಗಿದರೆ ಶಿಕ್ಷಣ, ಸರ್ಕಾರಿ ಶಾಲೆ ಇರಲಿ, ಯಾವುದೇ ಶಿಕ್ಷಣ ಸಂಸ್ಥೆಗಳು ಬಹಳಷ್ಟು ಹೆಸರನ್ನು ಮಾಡಲಿಕ್ಕೆ ಸಹಾಯ ಆಗುತ್ತೆ. ಭಾರತೀಯ ಸಂಸ್ಕೃತಿಯಲ್ಲಿ ನೃತ್ಯ, ಗಾಯನ, ಕಲೆ, ಭಾಷಣ, ಮಾತುಗಾರಿಕೆ ಎಲ್ಲವೂ ಬಹಳ ಪ್ರಾಮುಖ್ಯತೆ ಪಡೆಯುತ್ತೆ. ಅವರಿಗೆ ನಾವು ಅವಕಾಶವನ್ನು ಕೊಡಬೇಕು. ವೇದಿಕೆಯನ್ನು ಒದಗಿಸಿಕೊಟ್ರೆ ಖಂಡಿತವಾಗಿ ಪ್ರತಿಯೊಬ್ಬರಲ್ಲಿ ಒಂದೊಂದು ಪ್ರತಿಭೆ ಇರುತ್ತೆ. ಪ್ರತಿಯೊಬ್ಬರ ಧ್ವನಿಯಲ್ಲಿ ಒಂದೊಂದು ಶಕ್ತಿ ಇರುತ್ತೆ. ಯಾವ ಮಕ್ಕಳಲ್ಲಿ ಏನು ಇದೆ ಅನ್ನೋದು ನಾವು ಗುರುತಿಸಬೇಕಾಗಿದೆ. ಇಲ್ಲಿ ಅದೆಷ್ಟೋ ಜನ ಸೇವೆ ಸಲ್ಲಿಸಿ ಹೋದರು, ಬಹಳಷ್ಟು ಜನ ಇಲ್ಲಿ ಬಂದಿದ್ದರು. ನಾವಿದ್ದಾಗ ಹೀಗಿತ್ತು, ಹೀಗೆ ಹೀಗೆ ಆಗ್ತಾ ಇದೆ, ಬಹಳ ಖುಷಿಪಟ್ಟು ಹರಿಸಿ ಹಾರೈಸಿ ಹೋದರು. ಶಿಕ್ಷಣ ಸಂಸ್ಥೆಗಳು ಕೂಡ ಕೈ ಜೋಡಿಸಿದರು. ಮೇಲಾಧಿಕಾರಿಗಳು, ಶಿಕ್ಷಣದ ಇಲಾಖೆ, ಗ್ರಾಮ ಪಂಚಾಯಿತಿ, ಮಕ್ಕಳ ಪಾಲಕರು ಕೂಡ ಇಷ್ಟು ಕಂಡರಿದಂತೆ ಬಹಳ ಅದ್ಧೂರಿಯಾಗಿ ಜನಸಾಗರವೇ ತುಂಬಿ ತುಳುಕಿತ್ತು Nidoni ಗ್ರಾಮದಲ್ಲಿ. ಹಿಂದೆಲ್ಲ ನಾವು ರಾತ್ರಿ ಶಾಲೆಗಳು ಇದ್ದವು, ಸಾಕ್ಷರತೆ ಆಂದೋಲನ ಕೂಡ ನಡೆದವು.
ಸರ್ಕಾರಿ ಮಾದರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ನಿಡೋಣಿ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ, ಜಿಲ್ಲಾ ಪಂಚಾಯತ್ ವಿಜಾಪುರ ಇವರ ಸಹಯೋಗ ಜೊತೆಗೆ ಹಳೆ ವಿದ್ಯಾರ್ಥಿಗಳ ಸಹಯೋಗ, ಗ್ರಾಮದ ಶಿಕ್ಷಣ ಪ್ರೇಮಿಗಳ ಒಂದುಗೂಡಿ ಮಾಡಿದಂಥ ಈ 145 ವರ್ಷಗಳ ಭವ್ಯ ಪರಂಪರೆಯನ್ನು ಹೊಂದಿದಂಥ, ಶಿಕ್ಷಣದಲ್ಲಿ ಕ್ರಾಂತಿಯನ್ನು ಮಾಡುತ್ತಾ ಸಾಗಿದಂಥ ನಿಡೋಣಿ ಗ್ರಾಮದ ಪ್ರಾಥಮಿಕ ಶಾಲೆಯ ಎಲ್ಲ ವಿಡಿಯೋಗಳನ್ನು ನೀವು ನೋಡಿದ್ದೀರಿ. ಎಲ್ಲ ಖಾಸಗಿ ಶಾಲೆಯಲ್ಲಿ ಸಕಲ ಸಿದ್ಧತೆಗಳು ನಡೀತಾ ಇರ್ತವೆ. ಆದರೆ ಸರ್ಕಾರಿ ಶಾಲೆಯ ವಿಡಿಯೋ ಆಗಲಿ ಅಥವಾ ಮಾಹಿತಿ ಕೊರತೆಯಿಂದ ಹೊರಬರದೆ ಎಷ್ಟೋ ವರ್ಷಗಳಾಗಿತ್ತು. 145ನೇ ವರ್ಷದ ಸುಯೋಗ ಅನ್ನಬಹುದು. ಈ ನಿಡೋಣಿ ಸ್ಪೆಷಲ್ ಮೂಲಕ ತಮಗೆಲ್ಲ ಅನಾವರಣಗೊಂಡಿದೆ. ಮುಂದೆ ಕೂಡ ಪುರಾತನ ಇತಿಹಾಸಗಳು, ಪುರಾತನ ದೇವಾಲಯ, ಐತಿಹಾಸಿಕ, ಪಾರಂಪರಿಕ, ಜಾತ್ರೆ, ಉತ್ಸವ, ಭಜನೆ, ಕೃಷಿ, ಆರೋಗ್ಯ, ಹಲವಾರು ರಂಗದ ಎಲ್ಲ ಅದ್ಭುತ ವಿಷಯಗಳು ಮುಂದೆ ಬರಲಿವೆ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಒಂದು ಸಣ್ಣ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ಚಾನಲ್ನಲ್ಲಿ ಏನಾದರೂ ತಮ್ಮ ಅನಿಸಿಕೆ, ಅಭಿಪ್ರಾಯ, ಸಲಹೆ, ಸೂಚನೆ ದಯವಿಟ್ಟು ಕೊಡಿ. ಸರ್, ಇದನ್ನು ಅಳವಡಿಸ್ಬೇಕಾಗಿತ್ತು, ಇದನ್ನು ಹಾಕಬೇಕಾಗಿತ್ತು ಅಂತೇಳಿ ನಿಮ್ಮ ಒಂದು ಸುಂದರ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಮುಂದೆ ಬರುವಂಥ ವಿಡಿಯೋದಲ್ಲಿ ಅವುಗಳನ್ನು ನಾವು ಅಳವಡಿಸ್ಕೊಂಡು ಮುಂದೆ ಸಾಗ್ತಾ ಇರ್ತೀವಿ. ಒಂದು ಚಾನಲ್, ಹಲವು ಹಲವಾರು ವಿಷಯಗಳು. ಕಲೆ ಇದೆ, ಕಲಾವಿದ ಇದ್ದಾನೆ, ಕಲಾವಿದನ ಸಂದರ್ಶನವೇ, ಕೃಷಿ ಬಗ್ಗೆ ಇವೆ, ಶಾಸನಗಳ ಬಗ್ಗೆ ಮಾಹಿತಿ ಇದೆ, ಐತಿಹಾಸಿಕ ಪರಂಪರೆ ಬಗ್ಗೆ ಇದೆ, ಭಜನೆಗಳು ಇವೆ, ಭಜನಾ ಕಲಾವಿದರ ಸಂದರ್ಶನಗಳಿವೆ.
ಗತಕಾಲದ ಯಾರು ನೋಡದ ಅವಸಾನ ಅಂಚಿನಲ್ಲಿರುವಂಥ ಪುರಾತನ ದೇವಾಲಯಗಳ ಅನಾವರಣ ಇದೆ Nidoni ಸ್ಪೆಷಲ್ ನ್ಯೂಸ್ ಚಾನಲ್ನಲ್ಲಿ. ಹಲವಾರು ವಿಷಯದ ಮೇಲೆ ನಾನು Nidoni ಸ್ಪೆಷಲ್ ನ್ಯೂಸ್ ಚಾನಲ್ನ ಆರಂಭಿಸಿ ಇಂದಿಗೆ 2 ವರ್ಷ ಮುಗಿತಾ ಬಂತು. ನಿಮ್ಮೆಲ್ಲರ 2380 ಜನ ಸಬ್ಸ್ಕ್ರೈಬ್ ಮಾಡಿದಂಥ ಎಲ್ಲರಿಗೂ, ಹಾಗೆ ಹೊರಗಡೆ ನಿಂತು ನೋಡ್ತಿರುವ ಎಲ್ಲ ಸ್ನೇಹ ಬಳಗಕ್ಕೆ ನನ್ನ ಅನಂತ ಕೋಟಿ ನಮಸ್ಕಾರಗಳು. ತಾವೆಲ್ಲ ಪ್ರೋತ್ಸಾಹ ಮಾಡಿದರೆ ಖಂಡಿತವಾಗಿ ನಿಮ್ಮೂರಿನ ಕಲೆ, ಸಂಪ್ರದಾಯ, ಉತ್ಸವ ಎಲ್ಲವನ್ನ ತೋರಿಸ್ತೀನಿ. ನನ್ನ ಗ್ರಾಮದ ಸುತ್ತಮುತ್ತಿರುವಂಥ ಹಲವಾರು ದೇವಾಲಯಗಳು, ಉತ್ಸವಗಳು, ಸಾಧಕರಿದ್ದರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ. ಸಣ್ಣ ಚಾನಲ್ನಲ್ಲಿ ಸಣ್ಣ ವೇದಿಕೆಯನ್ನು ಆ ಮೂಲಕ ಇಡೀ ಕರ್ನಾಟಕದ ತುಂಬೆಲ್ಲ ಪಸರಿಸಲಿ, ಪ್ರಚಾರ ಪಡೀಲಿ ಅನ್ನುವ ಬಯಕೆದೆ. ಈ ಚಾನಲ್ ಮೂಲಕ ಅವರಿಗೆ ಮುಂದೆ ಒಂದು ವೇದಿಕೆ ಸಿಗಲಿ, ಅವರ ಪ್ರತಿಭೆ ಇನ್ನಷ್ಟು ಅನಾವರಣಗೊಳ್ಳುವ ಒಂದು ಸದುದ್ದೇಶ ಇದೆ. ಯಾರೆಲ್ಲ ಹೊರಗಡೆ ನಿಂತು ನೋಡ್ತೀರಿ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಒಂದು ಸಲ ಒತ್ತಿಬಿಡಿ. ನಾವು ಮಾಡುವಂಥ ವಿಡಿಯೋಗಳು ನಿಮಗೆ ನೇರವಾಗಿ ನೋಟಿಫಿಕೇಷನ್ ಮೂಲಕ ತಮಗೆ ಕಾಣ್ತವೆ. ಪದೇ ಪದೇ ನೀವು ಸರ್ಚ್ ಮಾಡಿ ನೋಡೋದ್ರಿಂದ ಭಾಳ ಸಮಯ ಕೂಡ ವ್ಯಯವಾಗತ್ತೆ. ಹಿಂದೆ ಕಲಿತಾ ಹೋದಂಥ ವಿದ್ಯಾರ್ಥಿಗಳು, ಶಿಕ್ಷಕರು, ಹಿರಿಯರು ಕೂಡ ತಮ್ಮ ಮಕ್ಕಳನ್ನು ನೋಡಿ, ತಮ್ಮ ಊರಿನ ಮಕ್ಕಳ ಒಂದು ಪ್ರತಿಭೆಯನ್ನು ನೋಡಿ ಭಾಳ ಸಂತಸ ಪಡ್ತಾರಲ್ಲ, ಅದಕ್ಕಿಂತ ಖುಷಿ ಬೇರೆ ಏನಿದೆ.
ಬಡ ಮಧ್ಯಮ ವರ್ಗದ ಮಕ್ಕಳು ಈಗ ಕಲಿತಾ ಇದ್ದಾರೆ. ಜೊತೆಗೆ ಹಲವಾರು ಜನ ಮತ್ತೆ ಸರ್ಕಾರಿ ಶಾಲೆಯತ್ತ ಬರಲಿ, ಸರ್ಕಾರಿ ಶಾಲೆ ಉಳಿಲಿ, ಕನ್ನಡ ಭಾಷೆ ಉಳಿಲಿ.
ಸತ್ಕಾರ್ಯ ಅವ್ರು ತಿಳಿಯೋದಿಲ್ಲ ಪಾಪ. ಒಂದೆರಡು ಮಾತುಗಳನ್ನು ನಾವು ಹೇಳಬೇಕಾಗ್ತದೆ.
ಇದೇ ಶಾಲೆಯಲ್ಲಿ ಕಲ್ತಿರ್ತಕ್ಕಂತ ಸಲೀಮಣ್ಣ ಕಾಸಿಂ ಕುಂಟೆ ಅವರು ಕೂಡ ಈ ಶಾಲೆಗೆ 500 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಅವರಿಗೂ ಕೂಡ ಆಡಳಿತ ಮಂಡಳಿ ವತಿಯಿಂದ ಹಾಗೂ ಶಿಕ್ಷಕರ ವತಿಯಿಂದ ಧನ್ಯವಾದಗಳು ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ರಾಜು KSRTCಯಲ್ಲಿ ಕಂಡಕ್ಟರ್ ಆಗಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥವ್ರು ರಿಯಾಜ್ ಕಲಬುರಗಿ ಅವರು.
ಈ ಒಂದು ಶಾಲೆಯನ್ನು 13 ವರ್ಷ ಸೇವೆ ಸಲ್ಲಿಸಿ ನಾನು ದೂರ ಬಿಟ್ಟದ್ದು ಸುಮಾರು 30 ವರ್ಷಗಳದು. ಆ 30 ವರ್ಷಗಳ ಸಂಪರ್ಕ ಇನ್ನೂ ನನ್ನ ಜೊತೆ ಇಟ್ಕೊಂಡದ. ಯಾಕಂತಂದ್ರೆ ನಾನು ಮೊದಲನೇ ಸಲ ಇಲ್ಲಿ ನೌಕರಿ ಬಂದಾಗ ನಿಡೋಣಿಗೆ ಆರ್ಡರ್ ಆಗಿತ್ತಂದಾಗ ನನಗೆ ಅಂದ್ರು, ಎಂತ ಕೊಡ್ಲಿ ಊರಿಗಿದಪ್ಪ ಅಂತಂದ್ರೆ ನನಗೆ ಹೆಚ್ಚುವರಿ ಹೇಳ್ಬೇಕಾದ್ರೆ ನಮ್ಮ ಊರಾಗ. ಯಾಕಂದ್ರೆ ಅವಾಗೇನೋ ಒಂದ್ ಸ್ವಲ್ಪ ದುರಂತ ಏನಾಗಿತ್ತು ಕಾಣಿಸ್ತೈತಿ. ಬಂದು ನಾನು ಒಬ್ಬನೇ ಇದ್ದಾಗ.